ಇಲ್ಲ, ತಗೊಂಡ್ ಬರ್ತೀವ ಇದನ್ನ ವಾಪಸ್ಸು? ಇಲ್ಲ, ಅಲ್ಲೇನಾ?
ಇಲ್ಲ ಇಲ್ಲ, ಅವ್ರಿಗೆ ಅವ್ರಿಗೆ ಕೊಟ್ಬಿಡೋದು.
ಅವ್ರಿಗೆ. ಆಯ್ತಾ? ಖುಷಿಯಾಗಿದ್ದೀರಾ? ಎಲ್ಲ ಬಂದಿದ್ದಾರೆ.
ಖುಷಿ ಖುಷಿಯಾಗಿದ್ದೀವಿ ಎಲ್ಲ, ಭಾರಿ ಮಜವಾಗಿದ್ದೀನಿ, ಮಸ್ತಾಗಿದ್ದೀನಿ.
ಹ್ಮ್ ನಿಮ್ಗೇನು ಇಷ್ಟ ಆಯ್ತು ಊಟದಲ್ಲಿ?
ಊಟದಲ್ಲಿ ಗೀ ರೈಸ್ ಇಷ್ಟ ಆಯಿತು, ಮಟನ್.
ಹಾ, ಮಾಡಿಲ್ಲ, ನೋಡೋಣ. ನಮ್ಮ ಮಮ್ಮಿ ಕೇಳಿ.
ಚಿಕನ್ ಚೆನ್ನಾಗಿದೆ.
ಚಿಕನ್ ಇಷ್ಟ ಆಯ್ತಾ? ಹಂಗೆ ಮಲ್ಲಣ್ಣನ ಹತ್ರ ಹೋಗು.
Hi hello, welcome to Kavya Kurubas YouTube channel. ಏನ್ ವಿಷಯ ಅಂದ್ರೆ, ನಾವು ಆರತಿ ಉಕ್ರಾಗ್ ಹೋಗ್ತಾ ಇದೀವಿ. ಆರತಿ ಉಕ್ರ ಅಂದ್ರೆ ಪಾಂಡವಪುರದಲ್ಲಿರೋ ಆರತಿ ಉಕ್ರಾಗೆ. ಯಾಕೆ ಅಂದ್ರೆ ನಮ್ ಡ್ಯಾಡಿ ಹರಕೆ ಮಾಡ್ಕೊಂಡಿದ್ದು, ಆ ಹರಕೆನ ತೀರ್ಸೋದಕ್ಕೆ ಒಂದ್ ಪೂಜೆ ಇಟ್ಕೊಂಡಿದೀವಿ. ಆ ಪೂಜೆಲಿ ನಾವು ದೇವ್ರಿಗೆ ನಾನ್ ವೆಜ್ ಅಡ್ಗೆನ ಮಾಡಿ ಆ ಊಟನ ಅರ್ಪಿಸ್ತೀವಿ. ಆ ಊಟ ಎಲ್ಲ ಅರ್ಪಿಸಿದ್ಮೇಲೆ ನಾವೆಲ್ಲ ಊಟ ಮಾಡೋದು. ಆ ಈ ತರ ಒಂದ್ ಪೂಜೆ ಇಟ್ಕೊಂಡಿದ್ವಿ ಆರತಿ ಉಕ್ರದಲ್ಲಿ. ಮತ್ತೆ ಯಾರೆಲ್ಲ ಬರ್ತಾರೆ, ಯಾರಿಗೆಲ್ಲ ಹೇಳಿದೀವಿ ಅಂತ ನೀವು ವಿಡಿಯೋ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ಬೇಡಿ. ನಾವು ಇಲ್ಲಿಂದ ನಾಳೆ ಬೆಳಗ್ಗೆ ಐದರಿಂದ ಆರು ಗಂಟೆಗೆ ಹೊರಡ್ತೀವಿ. ಯಾರ್ಯಾರು ಅಂದ್ರೆ ನಾನು, ನಮ್ಮ ಮಮ್ಮಿ, ನಮ್ಮ ಡ್ಯಾಡಿ, ಹಾಗೆ ನಮ್ಮ ಅತ್ತೆ ಮಗ ಮತ್ತೆ ನಮ್ಮ ಅಣ್ಣ, ಐದು ಜನ ಇಲ್ಲಿಂದ ಹೊರಡ್ತೀವಿ. ಅಲ್ಲಿಂದ ಯಾರ್ಯಾರು ಬರ್ತಾರೆ, ಯಾರಿಗೆಲ್ಲ ಹೇಳಿದೀವಿ ಅಂತ ನೀವು ಪೂರ್ತಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ಬೇಡಿ. ಈ ವಿಡಿಯೋ ನಿಮ್ಗೆ ಎಲ್ಲೂ ಬೋರ್ ಆಗಲ್ಲ, ಆ ಭರವಸೆ ನಾನು ನಿಮ್ಗೆ ಕೊಡ್ತೀನಿ. ಹಾಗೆ ನನ್ನ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ನಿಮ್ ಸಪೋರ್ಟ್ ನನಗೆ ಬೇಕು, ಪ್ಲೀಸ್ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇಷ್ಟು ಐಟಮ್ಸ್ಗಳನ್ನ ಬೆಳಗ್ಗೆ ತಗೊಂಡೋಗೋದಕ್ಕೆ ತಂದಿಟ್ಟಿದ್ದೀವಿ ನೋಡಿ. ಇಷ್ಟು ಐಟಮ್ಸ್ ತಗೊಂಡಿದ್ದೀವಿ ಬೆಳಗ್ಗೆ ಎಲ್ಲ ಅಡುಗೆ ಮಾಡೋದಕ್ಕೆ. ಬೆಳಗ್ಗೆ ಐಟಮ್ಸ್ನ ತಗೊಂಡು ಹೊರಡೋದು ಅಷ್ಟೆ. Hi friends, good morning. ಇವಾಗ ಟೈಮ್ ನೋಡಿ ಆರು ಗಂಟೆ. ರೆಡಿ ಆಗಿದ್ದೀವಿ ಹೊರಡೋಕ್ಕೆ. ಇನ್ನೇನು ಎಲ್ಲ ಹೊರಡ್ತೀವಿ ದೇವಸ್ಥಾನಕ್ಕೆ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಪೂಜೆ ಮುಗಿಸಿದ್ವಿ. ನಮ್ಮ ಮಮ್ಮಿ ಗಾಡಿಗೆ ಪೂಜೆ ಮಾಡ್ತಾಯಿದ್ದಾರೆ. ದೇವಸ್ಥಾನಕ್ಕೆ ಹೊರಡೋಕ್ಕೂ ಮುಂಚೆ ನಮ್ಮ ಮಮ್ಮಿ ಪೂಜೆ ಮಾಡ್ತಾಯಿದ್ದಾರೆ ಗಾಡಿಗೆ. ಕಾರಲ್ಲಿ ನಾವೆಲ್ಲ ಹೊರಟಿದ್ದೀವಿ ಫ್ರೆಂಡ್ಸ್ ಆರತಿ ಉಕ್ಕಡಗೆ.
ಮಟನ್ ತಗೊಳಕ್ ಹೋಗಿದ್ದಾರೆ, ಮಟನ್ ಮತ್ತೆ ಚಿಕನ್. ನಮ್ ಡ್ಯಾಡಿ ಮಟನ್ ಚಿಕನ್ ತರಕ್ ಹೋಗಿದ್ದಾರೆ. ನಾವಿಲ್ಲಿ ವೆಯ್ಟ್ ಮಾಡ್ತಾ ಇದೀವಿ.
ಬಾನ್ ಎತ್ಕೊಂಡವನ್ನ ತೆಗಿ.
ಡ್ಯಾಡಿ ಅಲ್ಲಿ ಮಟನ್ ಚಿಕನ್ ಕಟ್ ಮಾಡಿಸ್ತಾ ಇದ್ದಾರೆ. ನಮ್ಮ ಅಣ್ಣನೂ ಇದ್ದಾನೆ. ನಾವು ಅಲ್ಲಿ ಅಡುಗೆ ಮಾಡೋದಕ್ಕೆ ಈ ಥರ ಹಾಲ್ ಬುಕ್ ಮಾಡ್ಕೊಂಡಿದ್ವಿ. ಎರಡೂವರೆ ಸಾವಿರ ರೂಪಾಯಿ. ಪಾತ್ರೆ ಎಲ್ಲ ಅವರೇ ಫ್ರೀ ಕೊಡ್ತಾರೆ, ಎಲ್ಲ ಸೇರಿಸಿ ಅಮೌಂಟ್ನ ಬಿಲ್ ಮಾಡಿರ್ತಾರೆ. ಅದ್ರ ಸೀಸನ್ ತಕ್ಕನಂಗೆ ಅದು ರೇಟ್ ಹೇಳ್ತಾರೆ. ಆಮೇಲೆ ನಾವು ಫಸ್ಟ್ ಪೂಜೆ ಮಾಡ್ಸೋಕೆ ಹೋಗ್ತೀವಿ. ಅಲ್ಲಿ ಕೋಳಿ ತಗೊಂಡೋಗಿ ಅದ್ರ ಮೇಲೆ ನೀರು ಹಾಕ್ತಾರೆ. ಅದು ಒದ್ರಿದ್ರೆ ಮಾತ್ರ ನಾವು ಪ್ರಸಾದನ ಅಂದರೆ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಅಲ್ಲಿಗಂಟ ನಾವೇನು ಮಾಡೋ ಹಾಗೆ ಇಲ್ಲ. ಈ ಥರ ಮೊದಲು ಪೂಜೆ ಮಾಡಿಸ್ಕೊಂಡು ನೋಡಿ, ಕೋಳಿಗೆ ನೀರು ಹಾಕ್ತಾರೆ. ಅದು ತಲೆನ ಒದ್ರಿದ್ರೆ ಮಾತ್ರ ನಾವು ಅಡುಗೆ ಮಾಡಬೇಕು, ಇಲ್ಲಾಂದರೆ ಮಾಡೋ ಹಾಗೆ ಇಲ್ಲ. ನೋಡಿ, ಬೇಗ ಒದ್ರುಬಿಡ್ತು. ನನಗಂತೂ ಫುಲ್ ಖುಷಿ ಆಯಿತು. ಕೋಳಿನ ಒದ್ರಿಸ್ಬಿಟ್ಟು ಇವಾಗ ತಡೆ ಒಡ್ಸ್ಕೊಂಡು ಬರಕ್ಕೆ ಹೋಗ್ಬೇಕು. ಕೋಳಿ ಚೆನ್ನಾಗಿ ಒದ್ರಿತು. ನೆಕ್ಸ್ಟು ತಡೆ ಹೊಡ್ಸೋಕೆ ಹೋಗಿದ್ವಿ. ಇಲ್ಲಿ ತಡೆ ಹೊಡಿತಾರೆ, ಯಾವುದೇ ರೀತಿ ಕೆಟ್ಟ ದೃಷ್ಟಿ ಬಿದ್ದಿದ್ರು ನಿವಾರಣೆ ಆಗುತ್ತೆ ಅಂತ. ಪೂಜೆ ಎಲ್ಲ ಮುಗೀತು, ತಿಂಡಿ ತಿನ್ನೋಣ ಅಂತ ಬಂದಿದ್ವಿ. ನಮ್ಮ ಅಡುಗೆ ಭಟ್ರು, ನಮ್ಮ ಡ್ಯಾಡಿ ಫ್ರೆಂಡ್ ಇವರು.
ರೆಡಿ ಮಾಡ್ಬೇಕು ಶಿವ. ಇವಾಗ ರೆಡಿ ಮಾಡಿದ್ರೆ ಒಂದು ಹದಿನೈದು ದಿವಸ ಆಯ್ತದೆ ಇವಾಗ.
ಚಿಕನ್ ಚಾಪ್ಸ್ ರೆಡಿ ಮಾಡ್ತಾ ಇದ್ದಾರೆ.
ಹ್ಮ್.
ಇಲ್ಲಿ ಮೊಟ್ಟೆ ಬೇಯಿಸ್ತಾ ಇದ್ದಾರೆ. ಇದು ನಾಟಿ ಕೋಳಿ ಸಾಂಬಾರು, ಇದು chicken chops. Chicken chops ready ಆಗ್ತಾ ಇದೆ. ಅದು ಗೀ ರೈಸ್ ಮುಗೀತಾ? ಗೀ ರೈಸ್ ಆಲ್ರೆಡಿ ಮುಗೀತು.
ಎಲ್ಲ ಒಂದೇ ಸರಿ ಮೇಲೆ ವಿಡಿಯೋ ಮಾಡು. ನೋಡಿ ನೀನು.
ಈರುಳ್ಳಿ ಸೌತೆಕಾಯಿ ಅಲ್ಲ.
ಇದನ್ನ ದೇವ್ರಿಗೆ ಮೀಸಲು ಕೊಟ್ಬಿಟ್ಟು ಪೂಜೆ ಮಾಡ್ಕೊಂಡ್ ಬರ್ತೀವಿ.
ಪೂಜಾರಿ ಕೇಳಿ ಕೊಡ್ಬೇಕಾವಿಲ್ಲ.
ದೇವ್ರಿಗೆ ಮೀಸಲು ಕೊಟ್ಬಿಟ್ಟು ಪೂಜೆ ಮಾಡ್ಕೊಂಡ್ ಬರಕ್ ಹೋಗ್ತಾ ಇದೀವಿ. ಈ ತರ ನಮ್ಮ ಮನೇಲಿ ಕೊಡೋದು, ಪೂಜೆ ಮಾಡಿಸ್ಬಿಟ್ಟು ತಗೊಂಡ್ ಬರ್ತೀವಿ. ಇಲ್ಲ ತಗೊಂಡ್ ಬರ್ತೀವ ಇದನ್ನ ವಾಪಸ್ಸು? ಇಲ್ಲ ಅಲ್ಲೇನಾ?
ಇಲ್ಲ ಇಲ್ಲ, ಅವ್ರಿಗೆ ಅವ್ರಿಗೆ ಕೊಟ್ಬಿಡೋದು.
ಅವ್ರಿಗೆ.
ಈ ಥರ ಅಲ್ಲಿ ಪ್ರಸಾದನ ಅಲ್ಲಿಗೆ ಪೂಜೆ ಮಾಡೋದಕ್ಕೆ ಕೊಡ್ತೀವಿ. ಅವರು ತಗೊಂಡು ಪೂಜೆ ಮಾಡಿಬಿಟ್ಟು ಹಾಗೆ ಇಟ್ಕೊಂಡ್ಬಿಡ್ತಾರೆ, ಅದನ್ನು ಮತ್ತೆ ವಾಪಸ್ ಕೊಡಲ್ಲ. ಈ ಥರ ಪೂಜೆ ಮಾಡಿಸಿರೋರಿಗೆ ಗೊತ್ತಿರುತ್ತೆ ಹೇಗೆ ಏನು ಅಂದ್ಬಿಟ್ಟು. ನಾನು ಇರಲಿ ಅಂತ ತೋರಿಸ್ತಾ ಇದ್ದೀನಿ. ಪೂಜೆ ಮಾಡಿಸ್ಬಿಟ್ಟು ಅದನ್ನು ಅಲ್ಲೇ ಕೊಟ್ಬಿಟ್ಟು ನಾವು ಬಂದು ಎಲ್ಲರೂ ಇವಾಗ ಪ್ರಸಾದನ ಸ್ವೀಕರಿಸ್ತೀವಿ. ಅಂದರೆ ಎಲ್ಲರಿಗೂ ಇವಾಗ ಊಟ ಬಡಿಸೋದಕ್ಕೆ, ಊಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿವರೆಗೂ ನೀರು ಊಟ ಏನು ಕೂಡ ಟೇಸ್ಟ್ ಮಾಡಬಾರ್ದು. ಇವರು ನಮ್ಮ ರವಿ ಅಣ್ಣ ಅಂತ. ಅಲ್ಲ ಅಣ್ಣ, ಸ್ವಲ್ಪ ಸೈಡಿಗೆ ಬನ್ನಿ ಅಣ್ಣ. ನಮ್ಮ ಮಮ್ಮಿ ಅವರ ದೊಡ್ಡಕ್ಕನ ಮಗ. ಇವರು ಕೂಡ ಬೆಂಗಳೂರಿಂದ ಬಂದಿದ್ದಾರೆ. ಅಣ್ಣ ಹಾಯ್ ಮಾಡಿ.
ಹಾಯ್.
ಯಾಕೆ ಬಂದಿರೋದು ಇವತ್ತು ಹೇಳಿ?
ಊಟ ಮಾಡಕ್ಕೆ.
ಊಟ ಮಾಡಕ್ ಗೊತ್ತು, ಏನ್ ಪೂಜೆ ಇಟ್ಕೊಂಡಿದೀವಿ ಅಂತ ಹೇಳು. ಆರತಿ ಒಕ್ಕಡದಲ್ಲಿ ಪೂಜೆ ಇಟ್ಕೊಂಡಿದ್ವಿ,
ಆರತಿ ಕೂಡ ಪೂಜೆ ಇದೆ, ಬಂದಿದ್ದೀವಿ.
ಅದಕ್ಕೆ ಬಂದಿದ್ದಾರೆ, ಬೆಂಗಳೂರಿಂದ ಬಂದಿದ್ದಾರೆ. ನಾವು ಸುಮ್ಮನೆ ಇಲ್ಲಿ ವಾಕ್ ಮಾಡೋಣ ಅಂತ ಬಂದಿದ್ದೀವಿ. ಅಲ್ಲೆಲ್ಲ ಅಡುಗೆ ಮಾಡ್ತಾ ಇದ್ದಾರೆ. ಟೈಮ್ ಪಾಸ್ ಮಾಡೋದಕ್ಕೆ ನಾವು ಈ ಕಡೆ ಬಂದಿದ್ದೀವಿ
ತೆಂಗಿನ ತೋಟ ಇದೆ.
ಅಲ್ವಾ?
ಇವನು ನಮ್ಮ ಅತ್ತೆ ಮಗ. ಮಾತಾಡು ಜೋರಾಗಿ.
ಹಾಯ್.
ಹ್ಮ್ ಯಾಕೆ ಬಂದಿದ್ದೀವಿ ಇಲ್ಲಿಗೆ?
ಇವತ್ತು ನಮ್ಮ ಮಾವರು ಆರತಿ ಉಕ್ಟದಲ್ಲಿ ಪೂಜೆ ಇಟ್ಕೊಂಡಿದ್ದಾರೆ.
ಹ್ಮ್
ಅದಕ್ಕೆ ಎಲ್ಲರೂ ಕೂಡ ನಾವು ಫ್ಯಾಮಿಲಿ ಬಂದಿದ್ದೀವಿ.
ಹ್ಮ್
ಅಲ್ಲಿ ಹರಕೆ ಇತ್ತು, ಅದಕ್ಕೆ ಎಲ್ಲ ಮತ್ತೆ
ತೀರ್ಸಕ್ಕೆ.
ತೀರ್ಸಕ್ಕೆ
ತೀರ್ಸೋದಕ್ಕೆ ಬಂದಿದ್ದೀವಿ.
ಹ್ಮ್
ಕೋಳಿ ಎಲ್ಲ ತಗೊಂಡು ಮತ್ತೆ ಎಲ್ಲ ಹರಕೆ ಎಲ್ಲ ಇತ್ತಲ್ಲ, ಅದೆಲ್ಲ ಪೂಜೆ ಮಾಡಿಸ್ಕೊಂಡು ಇಲ್ಲಿ ಪರ ಮಾಡ್ತೀವಿ.
ಹ್ಮ್.
ಅದಕ್ಕೋಸ್ಕರ ಅಲ್ಲಿ ಫ್ಯಾಮಿಲಿ ಸಹಿತ ಎಲ್ಲ ಕುಟುಂಬದ ಸಹಿತ ಬಂದಿದ್ದೀವಿ.
ಇವಳ ಹೆಸರು ನಂದಿನಿ, ನಲ ನಂದಿತಾ. ಇನ್ನೊಂದ್ ಹೆಸರು ಐತೆ, ಇನ್ನೊಂದ್ ಹೆಸರು ಯಾವ್ದು ಹೇಳವ? ಇನ್ನೊಂದ್ ಐತೆ, ಯಾವ್ದು ಗೊತ್ತಾ? ಕಾಳಮ್ಮ. ಕಾಳಿ, ಸೇಮ್ ಕಾಳಿ ತರನೇ ಆಡ್ತಾಳೆ, ಆದ್ರೆ ಇದು ಕ್ಯೂಟಿ. ಇದು ನಮ್ಮ ಅಣ್ಣ ಹೆಸರು ಏನ್ ಗೊತ್ತಾ? ಇದು ಚಿಲ್ಕಿ, ಇದು ಮಿಲ್ಕಿ. ಹಾಯ್ ಅಣ್ಣ.
ಹಾಯ್.
ಇವರು ರಾಜು ಅಣ್ಣ ಅಂತ, ನಮ್ಮ ಮಮ್ಮಿ ಅವರ ಅಕ್ಕನ ಮಗ. ಅವರು ಅವ್ರ ವೈಫ್ ಲಾವಣ್ಯ ಅಕ್ಕೆ. ಮಾತಾಡಿ. ಇವರು ಜೀವನ್ ಅಂತ. ಇವರು ನಮ್ ರೂಪಿ ಅಕ್ಕ, ಇವರು ಸಿಂಚನ. ಇವರಿಬ್ರು ಮಕ್ಳು. ಇವ್ರು ಇವರೆಲ್ಲಾರು ಬ್ಯಾಂಗ್ಳೂರಿಂದ ಬಂದಿದ್ದಾರೆ. ತೋರಿಸ್ತೆ ಇವರು ರವಿ ಅಣ್ಣ. ಫಸ್ಟ್ ಅಣ್ಣನ ವ್ಲಾಗು. ಅಕ್ಕ, ಇವ ಯೂಟ್ಯೂಬ್ ಅಪ್ಲೋಡ್ ಮಾಡ್ತೀನಿ, ಏನಂದೈತೆ ಅಂತ ನೀನೇ ನೋಡು. ಇವ್ರ ಹೆಸರು ನಂದಿತಾ ಅಂತ, ಆದ್ರೆ ಅವ್ರ ಅಜ್ಜಿ ಹೆಸರಿಟ್ಟಿರೋದು ಕಾಳಮ್ಮ. ಸೇಮ್ ಕಾಳಮ್ಮನ್ ತರಾನೇ ಆಡ್ತಾಳೆ, ನಿಜ ಕಾಳಿ ತರಾನೇ ಆಡ್ತಾಳೆ. ಇವ್ರ ಮಗಳು, ಮುದ್ದು ಮಗಳು, ಸಿಲ್ಕಿ ಅಲ್ಲ ಮಿಲ್ಕಿ, ಮಿಲ್ಕಿ ಬ್ಯೂಟಿ. ಓನಮ್ಮ, ಅಲ್ಲೋಡಲ್ಲಿ ಅಲ್ಲಿ ಹಾಯ್ ಮಾಡು. ಹಾಯ್.
ಇವ್ರೆ ಇಷ್ಟು ಜನ ಬಂದಿರೋದು, ಇಷ್ಟು ಜನ ಬಂದಿದ್ದಾರೆ ನಮ್ಮ ಫಂಕ್ಷನ್ಗೆ. ಇವ್ಳು ನೋಡಿ, ನಾನು ಹೇಳು, ಸಬ್ಸ್ಕ್ರೈಬ್ ಮಾಡಿ. Thank you. Thank you.
Hello.
ಅಕ್ಕ ಮಾತಾಡು ನನ್ನ ವಿಡಿಯೋಗಳು ಸ್ವಲ್ಪ. ಎಲ್ಲಿ ಇವರೆಲ್ಲ ಬೆಂಗಳೂರಿಂದ ಬಂದಿದ್ದಾರೆ, ಸ್ವಲ್ಪ ಜರ್ನಿ ಬಗ್ಗೆ ಹೇಳಿ.
ತುಂಬಾ ಸುಸ್ತಾಯ್ತು, ನಾಲ್ಕು ಗಂಟೆಗೆ ಏನ್ ಐದು ವರ್ಷ ಆಯ್ತು.
ಇವಾಗ ಊಟ ಮಾಡ್ಬಿಟ್ಟು ಒಂದ್ ರೌಂಡ್
ಊಟ ಮಾಡಿ ನಿದ್ದೆ ಮಾಡಿ ಆರಾಮಾಗಿ.
ನಮ್ಮ ಡ್ಯಾಡಿಗೆ ಮಕ್ಕಳಂದ್ರೆ ತುಂಬ ಇಷ್ಟ. ಫಸ್ಟ್ ಟೈಮ್ ಆ ಪಾಪುನ ಎತ್ಕೊತಾ ಇರೋದದು ಆ ಪಾಪ, ಅದಕ್ಕೆ ಹಾಗೆ ನೋಡ್ತಿದ್ದೆ ನಮ್ಮ ಡ್ಯಾಡಿಯನ್ನ. ಫುಲ್ ಖುಷಿ ನಮ್ಮ ಡ್ಯಾಡಿಗೆ ಮಕ್ಕಳು ಅಂದ್ಬಿಟ್ರೆ ಮನೆಗೆ. ನೋಡಿ ಫುಲ್ ಎಂಜಾಯ್ ಮಾಡ್ತಾಯಿದ್ದಾರೆ ಪಾಪುನ ಎತ್ಕೊಂಡು. ನಮ್ಮ ಮಮ್ಮಿಗಂತೂ ಫುಲ್ ಖುಷಿ.
ಜೀವನ್, ಊಟ ಆಗಿದೆ?
ಅಲ್ಟಿ ಟೇಸ್ಟ್ ಮಾತ್ರ ಸಖತ್ತಾಗೈತೆ.
ಓ thank you. ಹೇಳು ಚಂದನ್, ಚೆನ್ನಾಗಿದ್ಯಾ? Thank you. ಅವ ನೀನು ಹೇಳು.
ಚಿಲ್ಲಿ ಚಿಕನ್ ಸಕ್ಕತ್ತಾಗೈತೆ, ಮಟನ್ ಚೆನ್ನಾಗೈತೆ, ಸೂಪರ್ ಆಗೈತೆ.
ಹಾಂ ಹ್ಞೂ ಸೂಪರ್ ಆಗಿದೆಯಾ? ಹ್ಞೂ.
Chilli chicken ghee rice super taste ಇದೆ. ಮಟನ್ ಸಾಂಬಾರ್ ಅಂತೂ ಎಮ್ಮಿ ಎಮ್ಮಿ.
ವಾವ್,
ನಾನೇನು ಅಂತಾನೆ ಗೊತ್ತಿಲ್ಲ.
ನಾನಿನ್ನೂ ಊಟ ಮಾಡಿಲ್ಲ. ಇವ್ರು ಹೇಳ್ತಿರೋದು ಕೇಳ್ತಿದ್ರೆ ಬೇಗ ಊಟ ಮಾಡಬೇಕು ಅನಿಸ್ತಿದೆ. ಸಿಂಚು ಹೇಗಿದೆ?
ಸೂಪರ್ ಅಲ್ಟಿಮೇಟ್ ಆಗಿದೆ.
ಅಕ್ಕ ಹೇಳಿ ನೀವು.
ಸೂಪರ್ ಆಗಿದೆ ಅಡುಗೆ.
ಹ್ಞೂ, ಯಾವ್ದು ಇಷ್ಟ ಆಯಿತು?
ಸ್ವಲ್ಪ ಗ್ರೇವಿ ಚೆನ್ನಾಗಿದೆ, ಇನ್ನೊಂದು ಸ್ವಲ್ಪ ಸಾಲ್ಟ್ ಹಾಕ್ಬೇಕಾಗಿತ್ತು ಅಷ್ಟೇ. ಸೂಪರ್.
ನಮ್ಮ ದೊಡ್ಡಮ್ಮ, ನಮ್ಮ ಮಮ್ಮಿ ಅವರ ಎರಡನೇ ಅಕ್ಕ. ಹೇಳಿಲ್ಲ ಆಂಟಿ, ಇವತ್ತು ಅವ್ರು ನಾನ್ ವೆಜ್ ತಿಂತಾ ಇಲ್ಲ, ಬರೀ
ಪಿತ್ತದಲ್ಲಿ ಇದ್ದಾರೆ, ಪಥ್ಯದಲ್ಲಿದ್ದಾರೆ.
ಪಥ್ಯ ಪಥ್ಯದಲ್ಲಿದ್ದಾರೆ, ಬರೀ ಗೀ ರೈಸ್ ತಿಂತಾ ಇದ್ದಾರೆ. ಹೇಳು ಲೀಲಂಟಿ, ಹಾಯ್ ಮಾಡು ನನ್ನ ಚಾನೆಲ್ಗೆ. ನಮ್ಮ ಲೀಲಂಟಿ ಪಪ್ಪ ನಮಗೋಸ್ಕರ ಕೂಗಿದ್ದ ಕೂಗಿದ್ದಕ್ಕೆ ಬಂದಿದ್ದಾರೆ.
ಚೆನ್ನಾಗವ್ರ ನಿಜ. ನಮ್ಮ ನಮ್ಮ ಅಭಿಮಾನದಿಂದ ಬಂದಿದ್ದಾರೆ.
ಹೌದು, ಪ್ರೀತಿಯಿಂದ ಬಂದಿದ್ದಾರೆ.
ಹಂಗಾಕ ನಮ್ಮ ಕಡೆ ಒಂಚೂರು ತಿನ್ಬೇಡಿ ವಾ, ಹಂಗಂದ್ರೆ ಏನು? ಊಟ ಮಾಡಿ, ಊಟ ನಿಧಾನಕ್ಕೆ ಊಟ ಮಾಡಿ. ನಾವು ಕೂತಿರ್ತೀವಿ, ಊಟ ಮಾಡಿ, ನಿಧಾನಕ್ಕೆ ಊಟ ಮಾಡಿ.
ತಿನ್ನಂಗಿಲ್ಲ ನೀವು, ಇವತ್ತೇ ಅನ್ನ ತಿಂತಾರದು.
ನಿಧಾನಕ್ಕೆ ಊಟ ಮಾಡಿ, ನಾವು ಕೂತಿರ್ತೀವಿ, ಊಟ ಮಾಡಿ, ಏನ್ ತೊಂದರೆ ಇಲ್ಲ. ಸೌತೆಕಾಯಿ ಹಾಕವ.
ಅನ್ನನೇ ತಿನ್ನಂಗಿಲ್ಲ ಮದೇವ, ಇದೇ.
ಇನ್ನೇನು ಏನೇನು ಬೇಕಾಗಿತ್ತು ಹೇಳಿ?
ಅಡುಗೆ ಮಾಡಿರೋ ಭಟ್ರು ನಮ್ಮ ಡ್ಯಾಡಿ ಫ್ರೆಂಡ್ ಗಾಂಧಿ ಅಂಕಲ್ ಅಂತ, ಕ್ಲೋಸ್ ಫ್ರೆಂಡ್. ಹೇಳಿ ಅಂಕಲ್.
ಮೊದಲನೇದಾಗಿ ಆರತಿ ಕುಡ್ದಮ್ಮವ್ರನ್ನ ಅಡ್ಡು ಬಿದ್ದೆ, ಅವ್ರ ಪಾದಕ್ಕೆ ಶರಣು ಶರಣಾರ್ಥಿ. ಆಯಿತಾ? ಇವತ್ತು ಮಾದೇವ ದಂಪತಿ ಮಗಳು ಮತ್ತು ಅವ್ರ ಮಿಸ್ಸಸ್ಸು ಎಲ್ಲರಿಗೂ ಅನುದಾನ ಮಾಡ್ತಾ ಇದ್ದಾರೆ ತಾಯಿ ಹೆಸರಿಂದ. ಅವ್ರಿಗೆ ಕುಟುಂಬದವ್ರಿಗೆ ಆರೋಗ್ಯ ಭಾಗ್ಯ ಕೊಟ್ಟು ಚೆನ್ನಾಗಿಟ್ಟಿದ್ದಾರೆ.
ದೇವ್ರ ಅಣ್ಣ, ಊಟ ಹೇಗಿದೆ ಹೇಳಿ?
ಸೂಪರ್.
ಸೂಪರಾ? ಏನು ತುಂಬ ಇಷ್ಟ ಆಯಿತು?
ಮಟನ್ ಸಾಂಬಾರು, ಮಟನ್ ಗೊಜ್ಜು, ಚಿಕನ್ ಗ್ರೇವಿ, ಆಮೇಲೆ ಏನಣ್ಣ ಅದು ಪಲಾವ, ಗೀ ರೈಸು, ಅನ್ನ ಸಾಂಬಾರು ಎಲ್ಲ ಸೂಪರಾಗಿ ಮಾಡಿದ್ದಾರೆ.
ಹಾಂ. ಇಷ್ಟ ಆಯ್ತಾ? ಇವರೇ ಇವರು ಜಗ್ಗು ಅಂಕಲ್ ಅಂತ, ನಮ್ಮ ಡ್ಯಾಡಿಗೆ very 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 close friend. Uncle ಹೇಳಿ, ಊಟದಲ್ಲಿ ಏನು ಚೆನ್ನಾಗಿದೆ ಅಂತ.
ಮಂಡ್ಯದವರು ಅಂತ, ನಮ್ಮ ಮಂಡ್ಯದವರು.
ಪಕ್ಕಾ ಮಂಡ್ಯ, ಮಂಡ್ಯ ಸ್ಟೈಲ್.
ಮಂಡ್ಯದವರು.
ನಾವು ಪಕ್ಕಾ ಮಂಡ್ಯ ಆದ್ರೆ ಮಂಡ್ಯ ಶೈಲಿ ತರ ಊಟ ಮಾಡ್ತಿದ್ದೀರಾ, ಚೆನ್ನಾಗಿದೆ, ಎಲ್ಲ ಸೂಪರ್ ಆಗಿದೆ, ಸಖತ್ತಾಗಿದೆ.
ಹ್ಞೂ ಹ್ಞೂ ಯಾವ್ದು ತುಂಬ ಇಷ್ಟ ಆಯಿತು?
ನನಗೆ ಮಟನ್ ಇಷ್ಟ ಆಯಿತು, ಚಿಕನ್ ನಾಟಿ ಕೋಳಿ ಚಿಕನ್ ಇಷ್ಟ ಆಯಿತು.
ಹೌದಾ? Okay uncle, thank you. Daddy ನೀವು
ಹೇಳವ, ಏನವ?
ಹೇಳಿ ನೀವೇ. ಈಗ ಮೇನ್ ಇರೋದು ಈ ಏನು ಈ ಫಂಕ್ಷನ್ ಮಾಡಿಸಿರೋದು ಇಷ್ಟ ಆಯ್ತಾ? ಖುಷಿಯಾಗಿದ್ದೀರಾ? ಎಲ್ಲ ಬಂದಿದ್ದಾರೆ.
ಖುಷಿಯಾಗಿದ್ದೀವಿ, ಎಲ್ಲ ಭಾರಿ ಮಜವಾಗಿದ್ದೀನಿ, ಮಸ್ತಾಗಿದ್ದೀನಿ.
ನಿಮ್ಗೇನು ಇಷ್ಟ ಆಯ್ತು ಊಟದಲ್ಲಿ?
ಊಟದಲ್ಲಿ ಗೀ ರೈಸ್ ಇಷ್ಟ ಆಯಿತು, ಮಟನ್ ಚಾಪ್ಸು, ಚಿಕನ್ ಚಾಪ್ಸ್.
ನಮಗೆ ಆರತಿ ಕುಡ್ದಮ್ಮ ಇಷ್ಟ ಆಯ್ತು ತುಂಬ.
ಓ.
ಹೆಂಗಿದೆ ಹೇಳಿ ಊಟ?
ಅಲ್ಲಿ ಊಟ ಹೇಗಿದೆ?
ಊಟ ಸೂಪರ್ ಆಗಿದೆ.
ಏನು ಚೆನ್ನಾಗಿದೆ?
ಮಟನ್.
ಹಾ, ತಗೊಂಬ ಈಗ ನನ್ನ ಹತ್ರ. ನನಗೂ ಗೀ ರೈಸು ಚಿಕನ್ ಇಷ್ಟ ಆಯಿತು. ಮಟನ್ ಟೇಸ್ಟ್ ಮಾಡಿಲ್ಲ, ನೋಡೋಣ. ನಮ್ಮ ಮಮ್ಮಿ ಕೇಳಿ.
ಚಿಕನ್ ಚೆನ್ನಾಗಿದೆ.
ಚಿಕನ್ ಇಷ್ಟ ಆಯ್ತಾ? ಹಂಗೆ ಮಲ್ಲಣ್ಣ.
ಹೆಂಗಿದೆ ಊಟ?
ಚೆನ್ನಾಗಿದೆ.
ಊಟ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ. Bye bye bye. Okay friends, ಇವಾಗ ಮನೆಗೆ ಬಂದ್ವಿ. ಟೈಮ್ ಫೋರ್ ಓ ಕ್ಲಾಕ್ ಆಗಿದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ Kavya Kurubas YouTube channel subscribe ಮಾಡ್ಕೊಳ್ಳಿ.
ಏ, ನೋಡ್ಕೋ.